The facts ಅಲ್ಲ ರೀ, ಸತ್ತೋಗಿರೋರ್ ಮೇಲೆ ಡಿಕ್ರಿ ಮಾಡಿದ್ದಾರೆ, ಯಾವ ಕೋರ್ಟ್ ಅದು ಅಂತ ಕೇಳ್ತಾ ಇದ್ದೀನಿ. ಕೊಡಮ್ಮ ಇಲ್ಲಿ. ಡೆತ್ ಸರ್ಟಿಫಿಕೇಟ್ ಇದೆ, ನೀವಿನ್ನೇನ್ ವೆರಿಫೈ ಮಾಡೋದು? ಏನ್ ಮಶಾಣಕ್ ಹೋಗಿ ಅದ್ರೊಳಗಡೆ ಇಂಕ್ ನೋಡ್ ಬರ್ತೀರೇನು? ನೀವ್ ಹೇಳ್ಬೇಕಾಗಿತ್ತಲ್ರಿ, ನಮ್ ಕ್ಲೈಂಟ್ ಸತ್ತೋಗ್ಬಿಟ್ಟಿದ್ದಾನೆ ಅಂತ ನೀವ್ ಹೇಳ್ಬೇಕಲ್ಲ. ಆಯ್ತು ಇವ್ರೆ, ಅದಕ್ಕೇನೆ ನಾವೇನ ಯಾವಾಗೂ ಹೇಳೋದೇನು ಅಂದ್ರೆ, ಆರ್ಗ್ಯುಮೆಂಟ್ ತಗೊಂಡೋದಾಗ ಓಲ್ಡ್ ಕೇಸ್ ನ ಫಸ್ಟ್ ಪ್ರಶ್ನೆ ಕೇಳ್ಬೇಕಾಗಿರೋದು ಅದು. ನಾನು ಅದನ್ನೇ ಕೇಳೋದಿಲ್ಲ ಬಂದವ್ರಿಗೆಲ್ಲ, ಎಲ್ಲ ಬದುಕಿದಾರ ಅಂತ. ಇದ್ರಲ್ಲಿ ಇನ್ನೇನಿರುತ್ತೆ, ಕೃಷ್ಣ ಅನ್ನೋರು ಎರಡ್ ಸಾವಿರದ ಏಳರಲ್ಲೇ ಸತ್ತೋಗ್ಬಿಟ್ಟಿದ್ದಾರೆ. Krishnappa son of Venkataramanappa, what are you up to? You made a mistake and then why don't you agree for that? There is an application that is filed, affidavit is also filed. ಎಲ್ಲಾದ್ರೂ ಒಂದು ಲಿಮಿಟ್ ನಲ್ಲಿ ಹೇಳ್ಬೇಕು ಹೇಳೋದನ್ನ, ಸುಮ್ನೆ ಯಾವ್ಯಾವ್ದನ್ನ ಹಿಂಜಕ್ ಹೋಗ್ಬಾರ್ದು. ಇದು ಬ್ರಹ್ಮ ಬಂದ್ರು ಸರಿ ಮಾಡಿಸ್ಲಾಕ್ತಕ್ಕಂಥ ಕೇಸ್ ಅದು, ಗೊತ್ತಾಯ್ತಲ್ಲ? It has to go back, there is no other go. ಅಂತ ಸಂದರ್ಭದಲ್ಲಿ ಹೌದು ಸ್ವಾಮಿ ಕರೆಕ್ಟ್ ಹಿಂಗಾಗಿದೆ ಅಂತ ಮಾಡ್ಬಿಟ್ಟು ಫೇರ್ ಆಗಿ ಹೇಳ್ಬಿಡೋದ್ ಕಲ್ತ್ಕೊಂಡ್ಬಿಡ್ಬೇಕು. ಅವಾಗ ಇನ್ಯಾವ್ದೋ ಸ್ವಲ್ಪ ಅಯ್ಯೋ ಪಾಪ ಅನ್ನೋ ಕೇಸ್ ಇರುತ್ತಲ್ಲ, ಅದ್ರಲ್ಲಿ ಅಯ್ಯೋ ಪಾಪ ಅಂತೀವಿ. ಇಲ್ಲ ಹೋದ್ರೆ ಎಲ್ಲದಕ್ಕೂ ಜಿಗಟು ಇವನು ತರಲೆ ಮಾಡ್ತಾನೆ ಅಂತ ಅನ್ಕೋತೀವಿ. ಅರ್ಥ ಆಯ್ತಲ್ಲ? ಇದೆಲ್ಲ ಕೋರ್ಟ್ ಕ್ರಾಫ್ಟ್ ಅಂತ. ಯಾವ C P C, C R P C, I P C ಹೇಳ್ಕೊಡಲ್ಲ ಇದೆಲ್ಲ, ಗೊತ್ತಾಯ್ತಲ್ಲ? This is court craft, one should know. ಎಲ್ಲಿ ಸಡ್ಲಾ ಬಿಡ್ಬೇಕು ಅಲ್ಲಿ ಪೂರ್ತಿ ಬಿಟ್ಬಿಡ್ಬೇಕು. ಧಾರಾಳ್ತನ ಇನ್ನೋರ್ ಮನ್ಲೇನೆ, ಕಂಡೋರ್ ಮನ್ಲಿ ತುಪ್ಪ ಬಡಿಸಿ ಧಾರಾಳ್ತನ ನೋಡಿದ್ರು ಅಂತ ಗಾದೆ. ಹ್ಮ್ ಅರ್ಥ ಆಯ್ತಾ? ಅದ್ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ರೀಕಾಲ್ ಅಪ್ಲಿಕೇಶನ್ ಅದಕ್ಕೆ ಅಬ್ಜೆಕ್ಟ್ ಮಾಡೋದು, ಅಲ್ಲಿ ವಜಾ ಆಯ್ತು ಅಂತಂದ್ರೆ ಆರು ತಿಂಗಳು ಟೈಮ್ ಸಿಕ್ಕುತ್ತೆ. ಅಲ್ಲಿ ಕೇಳಿದ್ದಿದ್ದು ಎಷ್ಟು ದಿನ ಅವನು? ಒಂದ್ ವಾರ, ಎರಡು ದಿನ, ಹೌದಾ? ಅಲ್ಲಿ ಅಪೋಸ್ ಮಾಡ್ಬಿಡೋದು, ಗೆದ್ಬಿಡೋದು, ಕೇವೆಟ್ ಹಾಕ್ಬಿಡೋದು, ಇಲ್ಲಿ ಬರೋದು, ಏನ್ರಿ ಅಂತಾರ ಅವ್ರು. ಆಯ್ತು ಸ್ವಾಮಿ, what is use? You granted six months, no? He wanted only one week. ಅಲ್ಲೊಂದು G M C P C ಅದ್ ಬರ್ಬೇಕು, ನೋಟಿಸ್ ಆಗ್ಬೇಕು, ಯಾರೋ ಮುಂದ್ ಬರ್ಬೇಕು, ಆರ್ಡರ್ ಆಗ್ಬೇಕು, ವಾಪಸ್ ಹೋಗ್ಬೇಕು, ಬಿಟ್ಬಿಡ್ಬೇಕು ಅವೆಲ್ಲ. ಅನ್ನು there was one case which I was handling. It was a very old matter, partition suit. ಬೇಕಾದಷ್ಟು ಪ್ರಾಪರ್ಟಿಗಳಿತ್ತು. ಯಾರೋ ಹೊಸದಾಗಿ ರಿಕ್ರೂಟ್ ಆಗಿ ಬಂದಿದ್ರು ಡಿಸ್ಟ್ರಿಕ್ಟ್ ಜಡ್ಜ್ ಬೇರೆ ಜಿಲ್ಲೆಯಿಂದ, ದಿನಕ್ಕೊಂದು. ಅದಕ್ಕೆ ಅಲ್ಲೇ ಅಬ್ಜೆಕ್ಷನ್, ನೀವು ಇಡೀ ಮಧ್ಯಾಹ್ನಕ್ಕೆ ಹಾಕ್ತೀನಿ ಅಂತ, ಮಧ್ಯಾಹ್ನಕ್ಕೆ ಅಬ್ಜೆಕ್ಷನ್, ಹಿಯರಿಂಗು, ಒಂದು ಆರ್ಡರ್, ಮತ್ತೆ ತಿರ್ಗಾ ಇನ್ನೊಂದು ಅಪ್ಲಿಕೇಶನ್, ಮತ್ತೆ order. Within three months not less than two dozen applications were disposed of. ಆಮೇಲೆ ಆ ಪರ್ಟಿಕ್ಯುಲರ್ ಜಡ್ಜ್ ಹೇಳಿದ್ರು, ಅರ್ಧ ಸಿ ಪಿ ಸಿ ಇದೊಂದು ಕೇಸ್ ಇದನ್ನೇ ಕಲ್ತಂಗಾಯ್ತು ಅಂತ.
ತಿಳಿತಲ್ಲ? ಸೊ ಎಲ್ಲಿ ಅಲೋ ಆಗ್ಬೇಕು ಅಲ್ಲಿ ಬಿಟ್ಬಿಡ್ಬೇಕು. ಸ್ಟ್ರೈಟ್ ಅವೇ ಕಾಪಿ ಕೊಟ್ಟಾಗಲೇ ನೋ ಅಬ್ಜೆಕ್ಷನ್ ಅಂತ ಬರ್ಬಿಡ್ಬೇಕು. ಅವಾಗ ಏನಾಗುತ್ತೆ, ಅವ್ರಿಗೆ ಖುಷಿ ಆಗುತ್ತೆ ಸಾಹೇಬ್ರಿಗೆ. ಸಣ್ಣ ಪುಟ್ಟದಕ್ಕೆ ತಕರಾರು ಮಾಡೋದಿಲ್ಲ. ಆ ಪಾರ್ಟಿ ಕೆಲವರು ಇರ್ತಾರೆ, ಓಹೋ ನಮ್ ಲಾಯರ್ ಅವ್ರ ಕಡೆ ಸೇರ್ಕೊಂಡ್ಬಿಟ್ಟಿದ್ದಾರೆ ಅಂತ. ಹಂಗೇನಾದ್ರು ಡೌಟ್ ಇತ್ತು ಅಂತಂದ್ರೆ I seriously object ಅಂತ ಅನ್ಬೇಕು, ಕೋಪ ಎಲ್ಲ ಮಾಡ್ಕೊಂಡು. ಆಮೇಲೆ ಮೆತ್ತಿಗೆ I leave it to the court. ಅರ್ಥ ಆಯ್ತಾ? ಎಲ್ಲ ಕೋರ್ಟ್ ಕ್ರಾಫ್ಟ್. ನೀವು ಕೊಟ್ಟರು ಕೊಡದೆ ಹೋದ್ರು, ನೀವು ಅಬ್ಜೆಕ್ಟ್ ಮಾಡಿದ್ರು ಮಾಡದೆ ಹೋದ್ರು ಅದಾಗೋದೇ ಆರ್ಡರ್. ಸೊ ಇವೆಲ್ಲ ತಿಳ್ಕೊಂಡ್ಬಿಡ್ಬೇಕು. ನಾ ಅದಕ್ಕೆ ಆಸ್ ಎ ಟ್ರಯಲ್ ಜಡ್ಜ್ ತುಂಬಾ ಓಲ್ಡ್ ಮ್ಯಾಟರ್ಸ್ ಬಂದ್ರೆ ಆರ್ಗ್ಯುಮೆಂಟ್ ತಗೊಂಡ್ರೆ ಫಸ್ಟ್ ಪ್ರಶ್ನೆ ಕೇಳ್ತಿದ್ದು whether are the all the parties are alive ಅಂತ. ಆಗ ಅವ್ರು ನೋಡ್ತಾರೆ, ಕೇಳ್ತೀವಿ ಅಂತ, ನಿಮ್ ಕಕ್ಷಿಗಾರ ಯಾರು ಬಂದಿದಾರ ಅಂತ ಕೇಳ್ತೀವಿ, ಹ್ಞೂ ಅಂತಾರೆ. ಅವ್ರನ್ನ ವಿಚಾರಿಸಿ ಅಂತ ವಿಚಾರಿಸಿದ್ರೆ ಗೊತ್ತಾಗ್ಬಿಡುತ್ತೆ. ಇಲ್ಲಿ ಆಕ್ಚುಲ್ ಆಗಿ ಟ್ವೆಂಟಿ ಟೂ ರೂಲ್ ಫೋರ್ ಒಂದು ಹಾಕಿ ಅದನ್ನ not press ಮಾಡಿ ಆಮೇಲೆ ಆರ್ಡರ್ ಒನ್ ರೂಲ್ ಟೆನ್ ಹಾಕೊಂಡಿದಾರೆ ಅವ್ರು. ಗೊತ್ತಾಯ್ತಲ್ಲ? ಸೊ ಅದ್ರಲ್ಲೆಲ್ಲ ಮಾಡೋಂಥದ್ದು ಇನ್ನೇನಿಲ್ಲ. ಎಷ್ಟ್ ದಿನ ಇಟ್ರು ಹಂಗೆ ಇರುತ್ತೆ. ಬುಕ್ಕಲ್ಲಿ ನವಿಲ್ಗರಿ ಮರಿ ಹಾಕುತ್ತೆ ಅಂತ ಇಟ್ಕೊಂತಿದ್ದಲ್ಲ ಹಂಗೆ. ಈ ಅಪೀಲಿಂದ ಏನಾಗೋದಿಲ್ಲ, ನಂಬರ್ ನಂಬರ್ ಇರುತ್ತೆ ಅಷ್ಟೇ. ಶುಭಸ್ಯ ಶೀಘ್ರ, ನಿಮಗೆ ಬೇಕು ತಾನೆ decree, go back, make them the party, get the matter once again argue, dispose. ಎಲ್ಲಾದ್ರೂ ಒಂದು ಲಿಮಿಟ್ ನಲ್ಲಿ ಹೇಳ್ಬೇಕು ಹೇಳೋದನ್ನ. ಸುಮ್ನೆ ಯಾವ್ಯಾವ್ದನ್ನೋ ಹಿಂಜಕ್ ಹೋಗ್ಬಾರ್ದು. ಬರ್ಕೊಳ್ರಿ. At the time of considering the present appeal, counsel for appellant Sri Rajeshwara P N submitted that first defendant Krishnappa died on one four two thousand seven and the impugned judgment and decree came to be passed on twenty-seven February two thousand thirteen. Uh, first, however, the death of Krishna was not brought to the notice of the court and therefore trial court decreed the suit of the plaintiff in the impugned judgment. First, uh, next para. Fact remains that uh, Krishnappa died on one four two thousand seven and the his legal representatives are not brought on record. Accordingly, a decree again, uh, first, uh, next para. Accordingly, suit came to be decreed. First, uh, next para. It is settled principles of law and require no emphasis that uh, the uh, decree against a dead person, dead person cannot be enter, uh, is, is a nullity, nullity and non-est, nullity and non-est. First, uh, hence, without expressing any opinion on the merits of the matter, comma, following order is passed. Appeal allowed.
Uh, impugned judgment and decree is set aside as it is non est in of the fact that legal representative of deceased uh, deceased Krishna Krishna who is the who was the first defendant in the uh, first defendant in the uh, trial court has not been brought on record. Full stop. Plaintiff counsel for full stop. Next para. ಅಲ್ಲಿ ಮೇಲ್ಗಡೆ ಇನ್ನೊಂದು ಬರ್ಕೋ. However, Shri ತಮ್ಮ ಹೆಸರೇನು? Pradeep, Learned counsel representing Sri Shanmukhappa submits that nobody brought to the notice of the plaint court that uh, first defendant uh, was dead. Was dead and therefore, therefore no le- legal representatives are brought on record. Full stop. However, however, such a, uh, the, in, in the, in the appeal, comma, uh, an application came to be filed under Order one, Rule ten, C P C by the legal representatives of deceased Krishna, deceased first defendant Krishna, to come on record. Full stop. Next para. ಆಯ್ತಾ ಇದೆಲ್ಲ ಲಾಸ್ಟ್ ಅಲ್ಲಿ ಬರ್ಕೊಳ್ಳಿ. Appeal allowed so and so so and so set aside as it has become non est in of non impleading the legal representative of deceased first defendant on record. First, matter is remitted to trial court for fresh disposal in accordance with law. All pending I As are consigned to the records. First, if the application is filed up, uh, next para, post remand, post remand, comma, necessary applications are to be filed by the uh, plaintiff to implead the legal representative of defendant, uh, legal representative of defendant on record, and if such application is filed, comma, the uh, applica- the legal representative of the legal representatives of uh, deceased first defendant have no objection, uh, will not have, should not have any objections, should not have any objections to uh, come on, uh, to, to, to implead them on, re- on record as party defendants. First, uh, thereafter trial court is directed to dispose of the appeal in accordance with law. But in regard to the fact that the suit is of the year two thousand four, the matter needs to be expedited and trial court is granted time to dispose of the suit afresh in accordance with law on, uh, on or before thirtieth June twenty twenty-three, thirty-first July twenty twenty-three. Party shall appear before the trial court without further notice on twenty-eight eleven, twenty-eight eleven twenty twenty-two. Full stop. ಆಯ್ತಾ? Needless to emphasize that party shall cooperate for the early disposal of the case. ನೀವು ಅಲ್ಲಿ order one rule ten application ಹಾಕಿದ್ದಾರೆ. ಬುದ್ಧಿವಂತ ಆದ್ರೆ ಈಗ್ಲೇ ಅದ್ ಇಸ್ಕೊಂಡು ಅವ್ರು ಯಾರ್ಯಾರು ಎಲ್ಲಾರ್ಸು ಅಂತ ಬರ್ಕೊಂಡೋಗ್ಬಿಡ್ಬೇಕು. ಅರ್ಥ ಆಯ್ತಾ? ಹ್ಮ್ ಎಸ್ ಮುಗೀತಲ್ಲಪ್ಪ.